ಅಯ್ಯೋ ಮಗ, ಇಷ್ಟ ಕಂಟೆ ಏನು ಮಾಡ್ತಿದ್ನಿ? ಅಯ್ಯೋ, ನನಗೂ ಗಾಬರಿ ಆಗಿತ್ತಿಲ್ಲ. ಏನು ಕತೆ ಏನೋ ಈಗ ಬರ್ನೇವಲ್ಲ ಆಲ್ಗರೆ ಹೇಳು ಅನ್ಕೊಂಡು ಗಾಬರಿ ಆದಂಗೆ ಆಗಿತ್ತು ಕಣ್ ಮಗ. ಅವ ಶಾಪಿಂಗ್ ಹೋಗಿದ್ವಲ್ಲ, ಅಲ್ಲೆಲ್ಲ ಸುತ್ತಾಡ್ಕೊಂಡು ಊಟ ಮಾಡ್ಕೊಂಡು ಹೋಗದ ಅನ್ಕೊಂಡು ಏನು ಹಸಿ ಹಿಂಸೆ ಮಾಡಲಿಲ್ಲ ಕಣವ. ಅದಕ್ಕೆ ಊಟ ಮಾಡ್ಕೊ ಬಂದೆ. ಊಟ ಮಾಡ್ಕೊ ಬಂದೆ. ಸರಿ ಸರಿ ಹಾಕು. ಹ್ಞೂ, ಚೂಡಿದಾರ ತಕೊಟ್ಟ ಕಣವ. ಚೂಡಿದಾರ, ಆಮೇಲೆ ಒಂದು ಮೊಬೈಲ್ ಫೋನು ಎಲ್ಲನೂ ತಕೊಟ್ರು. ಹೆಂಗೋ ಬಿಡು, ಭಾಳ ಅದೃಷ್ಟ ಮಾಡಿದೆ ಕಣ್ಮಗ. ಹೆಂಗಾರು ಮಾಡಿ ಮದುವೆ ಆಗೋದು ಕಲಿ ನೀನು. ಅಚ್ಚುಕಟ್ಟಾಗಿ ನೋಡ್ಕೊತಾನೆ, ಒಳ್ಳೆ ಹುಡುಗನ ಕಾಣ್ತಾನೆ ಅಲ್ವಾ? ಹ್ಞೂ ಕಣವ, ಒಳ್ಳೆ ಹುಡುಗನೇ ಮಾತ್ರ. ಸುಮ್ಮನೆ ಹೇಳೋದಲ್ಲವ, ಮಾತ್ರ ಭಾಳ ಒಳ್ಳೆ ಹುಡುಗ ಕಣವ. ಏನು ಮಾಡ್ತಿದ್ದೀವ? ಅಯ್ಯೋ, ಅಕ್ಕಿ ಹಾಕದ ಅಂದ್ಬಿಟ್ಟು ಹಾಕ್ತೇನೆ ಕಣವ. ಹೆಸ್ರಿತ್ತಲ್ಲ ಬೆಳಿಗ್ಗೆದು ಒಂದು ಹೆಸರು, ಅದೇ ಸರ್ಗೆ ಅಕ್ಕಿ ಹಾಕದ ಅಂದ್ಬಿಟ್ಟು ಒಂದು ಪಾವ ತೊಳೆದು ಮಾಡ್ದೆ. ನೀನು ಅಲ್ಲೇ ಊಟ ಮಾಡ್ಕೊ ಬಂದೆ? ಹ್ಞೂ, ನಾನು ಊಟ ಮಾಡ್ಕೊ ಬಂದೆ. ಆ, ಆ, ಬಿರಿಯಾನಿ ತಂದಿನಿ ತಿನ್ನೋಗವ. ಆ ಬಿರಿಯಾನಿ ತಂದ? ಹ್ಞೂ, ಏನು ಮಾಡಿದ್ರು ಬಿಡ್ನಿಲ್ಲ. ನಿಮ್ಮ ತಾಯಿಯವ್ರಿಗೂ ಕರ್ ತಗೊಂಡೋಗು ತಗೊಂಡೋಗು ಅಂದ್ಬಿಟ್ಟು ಹಿಂಸೆ ಮಾಡ್ಬಿಟ್ಟು ತೆಗೆದು ಕೊಡ್ತು. ಹೆಂಗೋ ಬಿಡವ, ನನ್ನ ಹಳಿ ಮೈನ್ಗೆ ಅತ್ತೆ ಮೇಲೆ ಇಷ್ಟ ಆದ್ರೆ ಪಿರುತಿ ಅದಲ್ಲ. ನಿಜವಾಗ್ಲೂ ಅವ್ವ ದೇವ್ರಂತ ಮನ್ಸಕನವ ಮಾತ್ರ. ನಾವಾಗ ಹುಡ್ಕಿದ್ರುವೆ ಅಂತ ಮನ್ಸನ್ ಸಿಗ್ತಿತ್ತಿಲ್ಲ ಬಿಡು. ಏನೋ ಬಿಡವ, ಎಲ್ಲ ದೇವ್ರ ಆರೈಕೆ ಆಶೀರ್ವಾದ ಮಗ. ಮತ್ತೆ ಫೋನ್ಗಿಂತ ತಕೊಟ್ಟಿರೋ ವಿಷಯವ ಆ ಮನಜನ್ಗೆ ಹೇಳ್ಬೇಡ ನೀನು. ಹ್ಞೂ ಸರಿ ಸರಿ ಆಯಿತು. ನಾನು ಅದನ್ನೇನದ ಅನ್ಕೊಂಡಿದ್ದೆ ಕಣವ. ಅದೇ ಹಾಕ್ಬೇಕು, ಹೊಟ್ಟೆ ಉರಿ ಮಾಡ್ಕೊತಾಳೆ. ಹೊಟ್ಟೆ ಉರಿ ಒಂದು, ಆಮೇಲೆ ಹೋಗಿ ಇವಳು ಕುಟೆ ಅಜ್ಜ ಅನ್ಕಿ ಕುಟೆ ಹೇಳೋದು ಅತ್ತೆ ಕುಟೆ, ಆಮೇಲೆ ಗಂಡು ಮನೆಗೆ ಸುತ್ತಿ ಬಳಸಿ ಗೊತ್ತಾಗೋದು. ಕಾಣ್ದಂತಾನೆ ಕರ್ಕೊಂಡೋಗಿರೋದು ನಿನ್ನ. ಹೇಳ್ಬಿಟ್ಟು ಬತ್ತಂತ ಕರ್ಕೊಬತ್ತೀನಿ ಅಂದ್ಬಿಟ್ಟು. ಇಲ್ಲ ಇಲ್ಲ, ಯಾರು ಕೊಟ್ಟು ಹೇಳಿಲ್ಲ. ಕಾಣ್ದಂಗೆ ಕರ್ಕೊಂಡೋಗಿದ್ದು. ಅದೇ ಹಾಕ್ಬೇಕು ಹಿಂಗೆ ಇನ್ನು ಮಾತಾಗಿಲ್ಲ ಏನಿಲ್ಲ, ಕರ್ಕೊಂಡು ಸುತ್ತಿಸ್ತಾವನೆ ಅಂತ ಪಾಪ ಅವ್ರಿಗೂ ಒಂದು ಮಾತು ಅನ್ಬೇಡ್ದು ಅಲ್ವಾ? ಅದಕ್ಕೆ ನಾನು ಹಂಗೆ ಅನ್ಕೊಂಡೆ. ಅವ ಅನಜಕ ಬಂದರೆ ಹೇಳೋದೇ ಬೇಡ. ಸರಿಕಾ, ಸುಮ್ಕಿರು. ಓ, ಏನು ಮಾಡ್ತಾ ಇದ್ದೀರವ? ವನಜಕ, ಏನಿಲ್ಲ, ಕೂತೀನಿ ಪಕ್ಕ. ಎಲ್ಗೋಗಿದ್ದೆ? ಆ, ನಾನು ಎಲ್ಲಿ ಹೋಗಿದ್ದನಕ್ಕ? ಎಲ್ಗೂ ಇಲ್ಲ. ಏನು ಹೊಸ ಚೂಡಿದಾರ ಇಕ್ಕಬಿಟ್ಟಿದೀಯಲ್ಲ, ತಕೊಟ್ನ ಫೋನ ನಮ್ಮ ಅಶೋಕ? ಇದೇನು ವನಜಕ ಹಿಂಗಂತೀರಿ? ನಾವ್ಯಾಕೆ ಫೋನ್ ತೆಗಿಸ್ಕೊಳ್ಳವ? ನನ್ಗೆ ಹೋಗುವಿಲ್ಲ, ಅವ್ರು ಬಂದುವಿಲ್ಲ. ಅದೇಕವ ನನ್ನ ಕೂಟ ಸುಳ್ಳು ಹೇಳಿಯೇ? ನೀನು ಹಿತ್ಲಲ್ಲಿ ಅವ್ನ ಕೂಟ್ರಿಂದ ಇಳಿತಿದ್ದ, ನಾನೇ ನನ್ನ ಕಣ್ಣಾರ ನೋಡಿನಿ. ಅಲ್ಲ, ನೋಡ್ದ ಹೆಂಗೆ ಅನ್ಬಿಟ್ಟು ಮನ್ಸ. ಆದ್ರೂ ಮನ್ಸನ್ಗೆ ಅಷ್ಟೋ ಇಷ್ಟ ನಿಯತ್ತಿರ್ಬೇಕು. ಅಯ್ಯೋ ಅಕ್ಕ, ನೋಡ್ದಕ್ಕ ಸುಮ್ಮನಾಗ ಅಂದೆ ಕನಕ ತಮಾಸೆಗೆ ಅನ್ಬಿಟ್ಟು. ಏನ್ ತಮಾಸೆಗೆ? ಅಲ್ಲ, ನಾನೇನು ಬಕ್ರ ಅನ್ಕೊಂಬಿಟ್ಟಿದೀಯಾ? ಸರಿ ಬಿಡು, ನಾನು ತಾನೇ ಫೋನ್ ತಂದು ಕೊಟ್ಟಿದ್ದು ನಿಂಗೆ. ನಮ್ಮ ಮೈದ ಫೋನ್ ಮಾಡಿದ ತಕೋ ಮಾತಾಡು ಅಂದ್ಬಿಟ್ಟು. ಹಂಗಾರೆ ಏನು ಹೊಟ್ಟೆ ಉರಿ ಮಾಡ್ಬಿಡ್ತಿದ್ನ? ನೀನು ಸರಿ ಬಿಡ್ರವ, ಅದೇನು ಬುದ್ಧಿ ಕಲ್ತಿದ್ದೀರೋ? ಅಯ್ಯೋ, ಈಗೇನಾಯ್ತು ಅಂತ ಗಾಡಿಗೆ ಹೋಗೋಣಜ್ಜಿ. ಸುಮ್ ತಮಾಸೆಗೆ ಹಂಗಂದ್ರೆ ತಮಾಸೆ ವಿಷಯ ಸೀರಿಯಸ್ ಮಾಡ್ಕೊಂಡಾರ. ಅಲ್ಲ ಕನಕ, ಹತ್ತಿದ್ದೇನಿಯ ಯಾವತ್ತೂ ಒದೆಯಕ್ಕೆ ಹೋಗ್ಬೇಡ್ದು. ನಾನು ಫೋನ್ ತಂದು ಕೊಡ್ನಿಲ್ಲ ಅಂದಿದ್ರೆ ಅದು ಹೆಂಗೆ ಇವಳು ಅವನು ಪರಿಚಯ ಆಯ್ತಿದೆ ಹೇಳು?
ನಾನು ಇಲ್ಲ ಕಣಪ್ಪ, ನಾನು ಊರಿಗೆ ಬಂದೀನಿ, ಅಲ್ಲಿಗೆ ಬಂದೀನಿ, ಇಲ್ಲಿಗೆ ಬಂದೀನಿ ಅಂದಿದ್ರೆ ಮಾತಾಡಕ್ಕಾಯ್ತಿತ್ತ. ಈಗ ಹೋಗಿ ಸುತ್ಕೊ ಬರಂಗಿತ್ತಿತ್ತು. ಅಯ್ಯೋ ಅತ್ಕಲ ಕಣವ ವನಜಿ, ನಿನಗೆ ಗೊತ್ತು ನಿಮ್ಮ ಅತ್ತೆ ಒಂಥರ ಆಡ್ತಾಳೆ. ಮದ್ವೆಕ್ಕಿಂತ ಮುಂಚೆಗೆ ಇನ್ನೂ ಮಾತು ಆಗಿಲ್ಲ, ಕರ್ಕೊಂಡು ಸುತ್ತಿಸ್ತಾನೆ ಅನ್ಕೊಂಡು ಅವ್ರಿಗೆ ಎಳಿ ಮೈಯವ್ರಿಗೆ ರನ್ಗಿನ್ಬಿಟ್ಟರು ಅಂದ್ಬಿಟ್ಟು ನಾನೇನು ಹೇಳಕ್ ಹೋಯ್ತಿದ್ನಾ? ಸರಿ ಬಿಡಿ ನೀವು, ಪರವಾಗಿಲ್ಲ. ಅಯ್ಯೋ ಆಯ್ತು ಬಕ್ಕ ವನಜಕ್ಕ ಬಾ, ಬಿರಿಯಾನಿ ತಂದಿದ್ದ ಬಾ ತಿನ್ಬಾ ಒಂಚೂರ. ಬಿರಿಯಾನಿ ತಂದಿದ್ದೀರಿ? ಅಯ್ಯೋ ಏನು ಮಾಡ್ರು ಬಿಟ್ಟಿಲ್ಲ ಕಣಕ್ಕ. ವಾ ಕೊಡಗವ ವನಜಕ್ಕನ್ಗುವೆ ಹಾಕೊಡೋಗು ಒಂಚೂರ ತಿನ್ಲಿ. ಏನು ಮಾಡ್ರು ಬಿಡ್ನಿಲ್ಲ. ಊಟಕ್ಕೆ ಹೋಗದ ಹೋಗದ ಅನ್ಕೊಂಡು ಹಿಂಸೆ ಮಾಡ್ಕೊ ಕರ್ಕೊಂಡೋಗಿ ಊಟ ಮಾಡ್ಕೊಂಡು ಅವ್ವ ಒಂದೇ ಅದೇ ಅಂದ್ಬಿಟ್ಟು ಅವನಿಗೂ ಪಾರ್ಸಲ್ ತಕ ಬಂದು ಹೋಗಕ್ಕೆ ಒಂಚೂರು ತಿನ್ನು. ಬೇಡ ಕಣವ, ಬೇಡ ಬೇಡ ಬೇಡ, ನನಗೆ ಬೇಡ. ನನಗೆ ಸುಳ್ಳು ಹೇಳ್ತೀಯ ನೀನು? ನೋಡ್ದೆ ಅವ್ವ ಭಗವಂತ, ನಾವೆಷ್ಟೇ ಒಳ್ಳೇದು ಮಾಡಿದ್ರು ಜನಗಳಿಗೆ ನಮ್ಮ ಒಳ್ಳೆತನವೇ ಅರ್ಥ ಆಯ್ಕಿಲ್ಲ. ಬೇಡ ಬಿಡು, ಆಯಿತು ಹೋಯ್ತೀನಿ. ಇವತ್ತೇ ತೋರಿಸ್ಬಿಟ್ರಿ ನಿಮ್ಮ ಬುದ್ಧಿಯ, ನಿಮ್ಮ ಬುದ್ಧಿಗಳ ತೋರಿಸಿದ್ರಲ್ಲ, ನಿಮ್ಮ ಬುದ್ಧಿಗಳಲ್ಲಿ ನೋಡ್ಕೊಂಡಾಯ್ತಲ್ಲ ಇನ್ನೇನು. ಅಯ್ಯೋ ಬವ್ವ, ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಸರಿ ಕಂದ್ಬಿಡು ನೀನು, ಈಗ ಏನು ಆಗ್ಬಾರ್ದಾಯ್ತಾ? ನಾವು ಸುಮ್ಮ ತಮಾಸೆಗೆ ಏನಂದಳು ಅಂತಂಗಂದ್ರೆ ನೀನೇನು ಅದನ್ನೇ ಸೀರಿಯಸ್ ಮಾಡ್ಕೊಂಡೆ ನೀನು? ಸೀರಿಯಸ್ ಮಾತಾಡ ಮಾತ್ಕೊಳ್ಳುವೆ ತಮಾಷೆ ಮಾತ್ಕುವೆ ನನ್ಗೆ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೀರ ದಡ್ಡಿಯ ನಾನು, ಅಷ್ಟೊಂದು ಅಡ್ಡಿ ಅನ್ಕೊಬಿಟ್ಟಿದ್ದೀರ ನನ್ನ. ಈಗೇನೀಗ ಈಗ ಏನು ಮಾಡ್ಬೇಕು ಅವನಜ್ಜ? ಅದೇನು ಮಾಡ್ಬೇಕು ಹೇಳ್ಬಿಡತ್ತಾಗೆ ಮಾಡೋಕ್ಕಾಯ್ತದೆ ಅಲ್ಲ. ನಾನೇ ಯಾರಿಗಾರ ಗೊತ್ತಾದ್ರೆ ಏನಾರು ಅನ್ಕೋತಾರೆ ಅನ್ಬಿಟ್ಟು ಹಂಗೆ ಅನ್ನು ಅಂತ ಅಂದಿದೆ. ಸುಮ್ಮನೆ ನೀನು ಕೂಡ ತಮಾಷೆ ಮಾಡಿದ್ರು ನೀನು ಹಿಂಗೆ ಆಡ್ತೀಯಲ್ಲ ನೀನು. ಸರಿ ಬಿಡಿ, ಹಂಗಾರೆ ತಮಾಷೆ ಮಾತ್ಕೊಳ್ಳೆ ಮಾತಾಡಂಗಿಲ್ಲ ನೀವು ಕುಟೆ. ಅಯ್ಯಪ್ಪ ಭಗವಂತ, ನಿನ್ನೆ ತಂದ್ಕೊಡು ಫೋನ್ ಅಂತ ಅಂದಿದ್ವ ನಾವು, ಇದೊಳ್ಳೆ ಸರಿ ಆಯ್ತು. ಈಗ ನಿನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತ ಅವಳು. ಅವ ಅಲ್ಲಿ ಹಿಡ್ದು ಮಾತಾಡು, ನಾನು ಯಾಕೆ ಹೋಗೋಣ ಅನ್ಕೊಟ್ಟೆ, ನಾನು ಯಾಕಮ್ಮ ಹೋಗೋಣೆ? ಮತ್ತೆ ಏನದು ಹಂಗೆ ಆಡೋದು ನೀನು? ನಿನಗೆ ಕೇಳಬೇಕು? ಅವಳು ಮದ್ವೆಯಾಗ ಹುಡುಗನ್ ಕುಟ ಅವಳು ಹೋಗಳೆ, ನಿನಗೆ ಕಷ್ಟ ನಿನಗೆ. ಅವ ಸುಮ್ಮನಿರವ. ಓಹೋಹೋ ಹಂಗ ನಾನು ಯಾಕಡ ತಕೊಂಡು ನನಗೆ ಹೊಡ್ಕೋಬೇಕು, ಅದೇ ಮಾತಾಡಬೇಕು ಅಂದ ಅಂದ್ಬಿಟ್ಟು ಆ ಕಾಸಕ್ಕನ್ ಫೋನ್ ಮಾಡಿ ನಾನು ಕೊಟ್ನಲ್ಲ, ಮಾತಾಡ್ಸೋದ್ನಲ್ಲ, ಅದಕ್ಕೆ ನಾನು ಹಿಂಗೆ ಅನ್ಸ್ಕೊಳ್ಳೇಬೇಕು. ಸರಿ ಸರಿ, ನೀವು ಅಂತಿರೋದಕ್ಕೆ ತನ್ನಿ, ಅಷ್ಟಂದ್ರೆ ಸಾಕಾಕಿಲ್ಲ, ಯಾತದ್ರಲ್ಲಿ ತಕೊಂಡು ಹೊಡೀರಿ. ಆಗ್ಲಾರು ಬುದ್ಧಿ ಗಿದ್ದಿ ಕಲ್ತನ ನಾನು ಇಲ್ವಾ ನೋಡಬ್ರಿ. ಅಯ್ಯೋ ಶಿವ, ಏನು ಜನಗಳ ಏನೋ ಅತ್ತಗೇನು ನಮ್ಮಿಂದನೇ ಬೆಳ್ಕರಿತದೆ ನಂಗೆ ಆಡ್ತಿರಲ್ಲ ತಾಯ್ದಿರ ಪುಣ್ಯತ್ಕಿತ್ತೀರ. ನಿನ್ನೆ ಯಾಕೆ ತಂದು ಕೊಡು ಅಂದಿದ್ದು? ಇನ್ನೊಂದಿವ್ಸ ತಂದು ಕೊಡ್ಬಿಡಕನವ ನೀನು. ಇನ್ಯಾಕೆ ತಂದು ಕೊಡನೆ? ಈಗ ಆಲೆಯ ಫೋನ್ ತೆಗೆಸ್ಕೊಂಡಿರೋರ್ಗೆ ಗೊತ್ತಿಲ್ಲ ಮಾತಾಡೋಕ್ಕೆ, ಏನಾರು ಮಾಡ್ಕೊಳ್ಳಿ. ಹ್ಞೂ ತೂ ನಿಮ್ಗಳು ಸುದ್ದಿಗೆ ನಾವು ಬರ್ತೀವಲ್ಲ, ನಮ್ಮ ಎಕರೆ ತಕೊಂಡು ನಾವು ಆಡ್ಕೋಬೇಕು. ಬಾರೆ ತಾಯಿ, ಇದಕ್ಕೆ ಕೋಪ ಮಾಡ್ಕೊಂಡೆ ಹೋದ್ಲ ಇವಳು. ಲೇ ಬಾ, ಆಯ್ತು ಬಿರಿಯಾನಿ ತಿನ್ಬಿಟ್ಟೋಗು. ಬೇಡಕ್ಕ ತಿನ್ರವ ನಿಮ್ಮ ಮನೆ ಬಿರಿಯಾನಿ. ಅಯ್ಯೋ ಥೂ, ನಾನು ಹಾಳ್ಗರೆ ಬಂದಕ್ಷಣ ಚೂಡಿದಾರ ಬಿಚ್ಚಾಕ್ಬೇಕಾಗಿತ್ತು. ಅವಳು ಕಾಯಿ ಕಣ್ಣವಳು ನೋಡ್ಕೊಂಡಳಕ ತಾಕು, ನೀನು ಕೂಟ್ರಿಂದ ಇಳಿಯೋದೇ ನೋಡ್ಕೊಂಡಿರೋದು ಕತೆ. ನೀನು ಅಲ್ಲೇ ಇಳ್ಬಿಟ್ಟು ನೋಡ್ಕೊಬರ್ಬೇಕು ತಾನೆ, ಮನೆ ಗಟ್ಟೆ ಕರ್ಕೊ ಬಂದೆ ಅವನ್ನ. ಕತ್ಲೆ ಆಗಿತ್ತಲ್ವ, ಅದಕ್ಕೆ ನಡೀರಿ ಬಿಟ್ಕೊಟ್ಟನು ಅಂದ್ಬಿಟ್ಟು ಕರ್ಕೊ ಬಂದ್ರು. ಅಲ್ಲ ಇವಳಿಗೇನು ಹೊಟ್ಟೆ ಉರಿ, ಇವಳಿಗೆ ಕರುಬ್ಲಿ ಹಂಗೆ ಆಡ್ತಾಳಲ್ಲ. ಅಯ್ಯೋ ಅವಳ ಗಂಡ ಕೂಟ್ರು ಗಿಟ್ರ ಮೇಲೆ ಕರ್ಕೊಂಡು ಸುರಿಸಕ್ಕಿಲ್ವಲ್ಲ, ಅದಕ್ಕೆ ಹೊಟ್ಟೆ ಉರಿ ಅವಳಿಗೆ ಕರುಬ್ಲಿ. ಹಂಗೆ ಅವಳು ಕರುಬ್ಲಿ ಬುದ್ಧಿ ಜಾಸ್ತಿ ಕತೆ. ಅವಳ ಬಗ್ಗೆ ಎಲ್ಲ ಯಾಕೆ ತಲೆಗೆಡ್ಸ್ಕೊಂಡು ಸುಮ್ಮನೆ ನಿಮಗೆ ತಲೆಗೆಡ್ಸ್ಕೊಬೇಡ ನೀನು. ಹಂಗಲ್ಲ ಕಣವ, ಏನವ ಹಿಂಗೆ ಮಾತಾಡೋಳಿ ಅಕ್ಕ.
ಏನು ಇವಳೆ ಸರಿಯಾ ಮಾತು ಕಲ್ತಿರೋಳು? ಮಾಡ್ತೀನಿ ಮಾಡ್ತೀನಿ. ನಾನು ಕುಟ್ಲೆ ಈ ನಾಟಕ ಆಡಿರ ಅವನು ಮಗಳು ಸರ್ಕೊಂಡು ನಾನೇನೋ ಓಲಿ ಬಿಟ್ಟು ಫೋನಲ್ಲಿ ಮಾತಾಡ್ಸಿದ್ಕೆ ಅಲ್ಲ, ಗುಟ್ ಗುಟ್ ನಾನು ಆರೆ ಸುತ್ತ ಕೂತವಳಲ್ಲ, ಇನ್ನೂ ಮಾತಾಗಿಲ್ಲ ಏನಿಲ್ಲ. ಮೊದ್ಲು ಹೆಂಗಾರ ಮಾಡಿ ಅತ್ತೆಗೆ ಹೇಳ್ಬಿಟ್ಟು ಈ ಮದುವೆ ಮುರಿಬೇಕು, ಇಲ್ಲ ಸರ್ ಬರೋಕಿಲ್ಲ. ಇವ್ರು ನಮಗೆ ಈ ಥರ ಆಟ ಆಡ್ಸಿದ್ಮೇಲೆ ನಾವು ಸುಮ್ಮನೆ ಬಿಡೋಕ್ಕಾಗದ? ಏನಾರೇ ಅಲ್ಲಿ ಹೆಂಗಾರು ಮಾಡಿ ಈ ಮದುವೆ ಆಗ್ದ ಮಾಡಬೇಕು. ಅವ್ರ ದುರಂಕಾರಕ್ಕೆ, ಅವನ ಮಗಳು ದುರಂಕಾರಕ್ಕೆ ಸರಿಯಾಗಿ ಆಗಂಗೆ ಮಾಡಬೇಕು. ಲೋಪರ್ ಮುಂಡರೇನ ಅಲ್ಲ, ಯಾವ ಕೆಲಸ ಮಾಡೋರು ಇವರು? ಏನು ನಾನೇನು ತಿನ್ಕೊಬಿಡ್ತಿದ್ದ ಅವ್ರು ಬಿರಿಯಾನಿ ಹೇಳ್ಬಿಟ್ಟಿದ್ರೆ ಅಲ್ಲ, ನನಗೆ ಹಿಂಗೆ ನಾಟಕ ಆಡ್ತಾಳಲ್ಲ ನನಗೆ ಇವ್ರು ಎಂಥ ಮಳ್ಳೀರಿರ್ಬೇಕು. ಹೋಯ್ತೀನಿ ನಮ್ಮ ಅತ್ತೆ ತಕ್ಕೆ ಮಾಡಿಸ್ತೀನಿ. ಹೆಂಗಾರು ಮಾಡಿ ಮದುವೆ ಮುರಿದೇ ಮುರಿತೀನಿ. ನಾನು ಸುದ್ದಿಗೆ ಬಂದರೆ ಹೆಂಗೆ ಅಂತ ಅರ್ಥ ಮಾಡಿಸ್ತೀನಿ ನಾನು. ನಿಜಕ್ಕೂ ಇವತ್ತಿನ ಕಾಲದಲ್ಲಿ ಒಳ್ಳೇದು ದಾನ ಧರ್ಮಕ್ಕೆ ಕಾಲವೇ ಇಲ್ಲ. ಅಶೋಕ ಫೋನ್ ಮಾಡ್ದ, ಹುಡ್ಕಿ ಕೈ ಫೋನ್ ಕೊಡಿ ಮಾತಾಡ್ತೀನಿ ಅಂದ್ಬಿಟ್ಟು ಅಂದ್ಬಿಟ್ಟು ಮಾಡ್ದ ಅಂದ್ಬಿಟ್ಟು ತಗೊಂಡೋಗಿ ಫೋನ್ ಕೊಟ್ಟಿನಿ. ಆ ಊರೆಲ್ಲ ಸುತ್ಕೊ ಬಂದವಳೆ, ಫೋನ್ ತೆಗೆಸ್ಕೊಂಡೆಲ್ಲವ ನಾನೇ ನೋಡೀನಿ. ಬೀತ್ಲು ಬೀದಿಲಿ ಇಲ್ದವಳೆ, ಇಲ್ದ್ಬಿಟ್ಟು ಒಳಗೆ ಬಂದು ಸೇರ್ಕೊಂಡವಳೆ. ನಾನು ಕೇಳೋದು ನನಗೆ ಗೊತ್ತಿಲ್ಲ ಅಂತ ನಾನು ಬಾಯ್ ಬಾಯ್ ಕೊಡ್ತಾಳಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ. ನಾನು ಓಲಿಚೆ ಪಾಪ ಬಡವರು ಅಂತ ತೋರಾಕಕ್ಕೆ ನಮ್ಮ ಅತ್ತೆಗೆ, ಅಯ್ಯೋ ಪಾಪ ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅಂತ ಇಲ್ದವ್ರೆಲ್ಲ ಸೇರಿಸಿ ಹೇಳಿವ್ನಿ. ಇವ್ರು ಈ ಕೆಲಸ ಮಾಡ್ತಾಯಿದಾರೆ, ಹೆಂಗಾರು ಮಾಡಿ ಮದುವೆ ಮುರಿದೇ ಮುರಿತೀನಿ ನೋಡ್ಕೊಳ್ಳಿ. ಇವಳು ಏನಂದ್ಲು ಅಂತ ಅನ್ಕೊಳ್ಳಿ ಬೇಕಾರೆ. ನಾನು ಮದುವೆ ಮುರಿನಿಲ್ಲ ಅಂದರೆ ನನ್ನ ಹೆಸರು ವನಜಿನಿ ಎಲ್ಲ ತಂದಾಕ್ತೀನಿ ನೋಡ್ಕೊಳ್ಳಿ. ನನಗೆ ಈ ಥರ ತಿಂದ ಮನೆಗೆ ತಿಕ್ಕ ತೋರ್ಸ ನಾನು ಸುಮ್ಮನೆ ಬಿಟ್ಬಿಟ್ಟಾರೆ ಇವ್ರನ್ನ ಯಾರನ್ನೂ. ಸರಿಯಾದ ಕೆಲಸ ಮಾಡ್ತೀನಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.